ಕೊಂಡಿದ್ರು. ತಂದೆ ತಾಯಿಯಾಗಿ ಮಕ್ಕಳನ್ನು ಬೆಳೆಸಿದ್ದ. ಬೆಳೆಸಿ ದೊಡ್ಡವರನ್ನು ಮಾಡಿ ಬಹಳ ಬಡತನದ ಮನೆಯಿಂದ ಎರಡು ಹೆಣ್ಮಕ್ಳನ್ನ ತೆಗೆದಿದ್ದ. ಅವರು ಒಬ್ಬ ತಂದೆ ಇಬ್ಬರು ತಾಯಂದಿರ ಮಕ್ಕಳು. ಅಪ್ಪ ಇಬ್ಬರು ಹೆಣ್ಣು. ಸಣ್ಣ ಮಗು, ಪರದೇಶಿ ಇರ್ತಕ್ಕಂತ ಹುಡುಗಿ, ತಾಯಿ ಇರಲಿಲ್ಲ. ದೊಡ್ಡ ಮಗಳಿಗೆ ಎಲ್ಲಾ ಸುಖ ಸೌಖ್ಯ ಇತ್ತು. ದೊಡ್ಡ ಮಗಳನ್ನ ದೊಡ್ಡವ ಮಾಡಿದ, ಸಣ್ಣ ಮಗಳನ್ನ ಸಣ್ಣವ ಮಾಡಿದ. ಇಡೀ ಊರ್ ಮಂದಿನೆಲ್ಲ ಸೇರಿಸಿದ. ನೋಡ್ರಪ್ಪ, ನನ್ನ ವಯಸ್ಸಾಗ್ತಾ ಬಂತು, ನನ್ನ ಜೀವನದೊಳಗೆ ಯಾರ ಕಡೆಯಿಂದ ಅಲ್ಲ ಅನ್ನಿಸ್ಕೊಂಡಿಲ್ಲ. ನನಗಿರುವಂತ ಆಸ್ತಿ ಅಂತ ಹೇಳಿದ್ರೆ ಒಂದು ಅಂಕಣದ ಮನೆ, ಒಂದ್ ದನದ ಕೊಟ್ಟಿಗೆ, ಅದರೊಳಗೆ ಒಂದು ಎಮ್ಮೆ, ನಂದು ಒಂದ ಒಂದು ಕಂಬಳಿ. ಆ ಕಂಬಳಿಯೊಳಗೆ ಮಕ್ಕಳು ಕರ್ಕೊಂಡು ಮಲ್ಕೊಂತಿದ್ಯ. ಇದನ್ನಷ್ಟ ಬಿಟ್ಟು ಹೋಗಿ ನಾ ಜಗತ್ತಿಗೆ, ನನ್ನ ಮಕ್ಕಳು ಎಂದೂ ಬ್ಯಾರೆ ಆಗ್ಬಾರ್ದು, ಎಂದೂ ಬ್ಯಾರೆ ಆಗ್ಬಾರ್ದು ಅಂತ ಹೇಳಿದ್ದ. ಆಯ್ತಂತ ಊರನ್ ಮಂದಿಯೆಲ್ಲ ಲಕ್ಷ ಇಟ್ಟಿದ್ರು. ತಂದೆಯೂ ತೀರಿ ಹೋದ. ಮುಂದ ವೈನಿಗೆ, ಅಕ್ಕಗೆ ಎಂತ ಮನಸ್ಸು ಹುಡುಕು ಅಂದ್ರ, ಇವು ಕೆಟ್ಟ ದಡ್ಡದವು, ಇವಕ್ಕೆ ಯಾಕೆ ಚಲೋ ಊಟ ಕೊಡ್ಬೇಕು, ಇವಕ್ಕೆ ಯಾಕೆ ಚಲೋತ್ನಾಗೆ ಜಾಗ ಕೊಡ್ಬೇಕಂತ ಹೇಳಿ ಥಂಡಿದಿಂದಾಗ ಕಂಬಳಿ ತಾಂಡ್ಕೊಳ್ಳಕ್ಕೆ, ಬ್ಯಾಸಗಿದಿಂದ ಕಂಬಳಿ ಅವ್ರಿಗೆ ಕೊಡಕ್ಕೆ. ಹಿಂಗ ಮಾಡಿ ಮಾಡಿ ಒಂದ್ ದಿವಸ ಬ್ಯಾರೆ ಅಕ್ಕಿನಂತ ಹಠ ಹಿಡಿದ್ರು ದೊಡ್ಡ ಅಕ್ಕ. ಮೈದುನ ಹೇಳ್ದ, ವೈನಿ, ತಾಯಿ ಸಮಾನ ನೀನು, ನಮ್ಮಪ್ಪ ಕಂಬಳಿ ಹರಿಬಾರ್ದು, ಎಮ್ಮಿ ಮಾರಬಾರ್ದು ಅಂತ ಹೇಳ್ಯಾನ, ಅದಕ್ಕೆ ಬ್ಯಾಡ. ಇಲ್ಲ, ಕಂಬಳಿ ಹರಿಯಂಗಿಲ್ಲ, ಎಮ್ಮಿ ಮಾರಂಗಿಲ್ಲ, ನ್ಯಾಯ ಮಾಡಿಸ್ತೀನಿ ಅಂತ ಹೇಳಿದ್ರು. ಊರಾಗ ದಾಬಾದ ದೈವದವರಿದ್ರು, ಪಟಕದ ದೈವದವರಲ್ಲ, ದಾಬಾದ ದೈವದವರು. ಆ ದೈವದವ್ರಿಗೆ ಈಕಿಗೆ ಗೊತ್ತಿದ್ರು, ಯಾರಿಗೆ ಎಂತವ್ರ ಪರಿಚಯ ಇರ್ಬೇಕು ಅಂತವ್ರ ಪರಿಚಯ ಇರ್ತಾರ. ಎಲ್ಲರಿಗೂ ಎಲ್ಲರೂ ಪರಿಚಯ ಆಗುದಿಲ್ಲ. ಅವ್ರು ಕರ್ಕೊಂಡು ಬಂದ್ರು. ಹೆಂಗ ನ್ಯಾಯ ಮಾಡಿದ್ರು ಅಂದ್ರ, ಎಮ್ಮಿನ ಪೂಟ್ ಪಟ್ಟಿ ತಗೊಂಡು ಅಳಸಿದ್ರು. ನಟ್ಟು ನಡಬಾರಕ ಇವತ್ತಿ ತಗೊಂಡು ಗೆಡ್ಡಿ ಕೊಡದ್ರು. ತರಗಸ್ತಂದು ಬರಿತಾರಂದ್ರೆ ಆಟ ಮಾಡಿ ಇದ್ದಿದ್ದಿಲ್ಲ. ಏನ್ ಹೇಳಿದ್ರು ಅಂದ್ರ, ನಾವು ದೊಡ್ಡವರು, ನಮಗ ಹಿಂದಿಂದ ಇರಲ್ದಕ್ಕ, ಸಣ್ಣ ನೀನು ನಿನಗೆ ಹಿಂದಿಂದ ಕೊಡಬಾರ್ದಪ್ಪ, ಮುಂದಿನ ತಗೋ. ಕೊಂಬ ಬಾಯಿ ಎಲ್ಲ ನಿನಗ, ಹಿಂದ ಸೆಗಣಿ ಹಾಕುದು, ಕೆಳಗೆ ಕೆಚ್ಚಲ ಅವೆಲ್ಲ ನಾನು. ಪಾಪ ಮುಗ್ಧ ಗಂಡ ಹೆಂಡತಿ ಎಡ್ಡು ಅರ್ಧಾರ ಕೊಡ್ತಾಳಲ್ಲ ಅಂತ ಒಪ್ಕೊಂಡು, ಇನ್ನು ಕಂಬಳಿ ಹಗಲತ್ತು ನಿಮ್ಮಲ್ಲಿರ್ಲಿ, ರಾತ್ರಿ ನನಗಿರ್ಲಿ. ನಾವೇನ್ ಮಾಡೋದಪ್ಪ, ನೀವು ಚಂದ ನೋಡ್ರಿ ಹಗಲತ್ತು ಕಂಬಳಿ. ಮರುದಿವಸ ಎದ್ರವರು ಮುಂದಿನ ನಿಮ್ಮದಿಲ್ಲ ಎಮ್ಮೆ ಅಂತ ಕೇಳಿದ್ರೆ, ಹೌದು, ಮತ್ತೆ ಬಾಯದ ಬಾಯಿ ತುಂಬ ಮೇಯ್ಸಿರೋದು, ಬಾಯಿ ತುಂಬ ನೀರು ಕುಡಿಸ್ರಿ. ಎರಡು ಬಿಸಿಲಾಗ ಕಂಬಳಿ ಹೊತ್ಕೊಂಡು ಅಡವಿಗೆ ಹೋಗು, ಮೇಯ್ಸ್ಕೊಂಡು ಬರು. ಈಕಿ ಬಂದ ಮ್ಯಾಲೆ ಕೆಳಗೆ ಕೂತ್ಕೊಂಡು ಮನಗಂಡ ಬಕೆಟ್ ತುಂಬ ಹಾಲು ಹಿಂಡಿ ಬೆಣ್ಣೆ ತೆಗೆದು ತುಪ್ಪ ಮಾಡಿ ಮಸ್ತ್ ಹೊಡೆಯಕ್ಕೆ ಅವು ಹುಳಿ ಮಜ್ಜಿಗೆ ಸಹಿತ ಕೊಡ್ತಿದ್ದಿಲ್ಲ. ಸರಿಗೆ ಸಾಯಾಕ ಅದು ಒಡರೊಟ್ಟಿ ತಿಂದವು. ರಾತ್ರಿ ತಡಾದ ಥಂಡಿ ಬಿಡ್ಬೇಕು, ಇವು ಅಟ್ಟದ ಮೇಲೆ ಮಕ್ಕೋಬೇಕು, ಇವ್ರು ಬೆಚ್ಚ ಹೊತ್ಕೊಂಡು ಮಕ್ಕೋಬೇಕು. ಊರಾಗ ಪುರಾಣ ಹಚ್ಚಿದ್ರು. ಪುರಾಣ ಬಂದು ಮುಂದೆ ಕೂತಿದ್ರು. ಪುರಾಣಿಕರು ಸುಮ್ಮನೆ ಹೇಳ್ಬೇಕು, ನಿಮ್ಮ ಏನಾರ ಸಮಸ್ಯೆ ಇದ್ರೆ ಭೇಟಿ ಯಾರಿ ಅಂದ್ರು. ಮುತ್ಯಾರ ನಮಗೊಂದು ಸಮಸ್ಯೆ ಅದು ಏನ್ ಮಾಡುದು? ಶಂಕರ ಮುತ್ಯ ಕಾಯಿ ಹಿಡ್ಕೊಂಡು ನಿಂತಿದ್ದ. ಮುತ್ಯ ಅದ್ರದ್ದು ಜುಬ್ರ ಹರಿದು ಕೊಡು ಅಂದ್ರು. ಮುತ್ಯ ಚಲೋ ಜುಬ್ರ ಹರಿದು ಅದನ್ನ ತೀಡಿ ತಿಕ್ಕಿ ಅಗದಿ ಬಂತಿ ಮಾಡ್ದಂಗ ಮಾಡಿ ಗುರುಗಳ ಕೈಯಾಗ ಕೊಟ್ಟ. ಗುರುಗಳು ಅದನ್ನ ಮಂತ್ರಿಸಿ ಹೇಳಿದ್ರು, ನಾಳೆ ಸಾಯಂಕಾಲ ನಿಮ್ಮ ವೈನಿ ಹಿಂಡ್ಕೊಳಕ್ ಒಂದು ಮಂತ್ರ ಹೇಳ್ತೇನೆ, ಗುಳುಗುಳು ಮಂತ್ರ. ಈ ಮಂತ್ರ ಹಾಕು, ಹಾಲು ಬರ್ತಾವ ನಿನಗೆ. ಆಯ್ತಂತ ಮರುದಿವಸ ವೈನಿ ಹಾಲು ಹಿಂಡ್ಕೊಂಡು ಪುರಾಣಕ್ಕೆ ಹೋಗ್ಬೇಕಂತ ಹೇಳಿ ತವ್ರ ಮನೆಯವ್ರು ಕೊಟ್ಟಿರ್ತಕ್ಕಂತ ತಲೆ ತಿರುಗಿದ ಸೀರೆ ಉಟ್ಟುಕೊಂಡು ಎಮ್ಮಿ ಕೆಚ್ಚಲ ಕೆಳಗ್ ಕುಂತ್ಕೊಂಡು ಬಿಸಿನೀರು ಹೋಗಿ ಹಿಂಡಾಕತ್ತಿದ್ರು. ಗುರುಗಳು ಮಂತ್ರ ನೆನಪಾತು, ಕಿಸ್ತ್ಯಾಗ ಕೈ ಹಾಕಿದ, ಜುಬ್ರು ಸಿಕ್ತು. ಎಮ್ಮಿ ಮೂಗ್ನ್ಯಾಗ ಜುಬ್ರ ಹಾಕಿ ಗುಳು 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 ಅಂದ. ಎಮ್ಮಿ ಜಾಡಿಸಿ ಒದ್ರ ಗುಂಡಿ ಒತ್ತಡ ಬಿದ್ದಿತ್ತು. ವೈನಿ ಬಾಯನ್ನು ಎರಡು ಮುಂದಿನ ಹಲ್ಲ ಉಚ್ಕೊಂಡ ಕಡೆ ಬಿದ್ರೆ ಏನಾಗ ಕೋಡಿ ಅಂದ್ರು.
ವೈನಿ, ಮುಂದಿಂದು ನಮ್ಮ ಭಾಗ, ಉರಿ ಹಚ್ಚಿ ಸುಡುತ್ತೀವ. ನಿಮ್ಮ ಸಾಮ್ರಾಜ್ಯ ಬೇಕಾದ್ರೆ ಮಾಡ್ಕೋರಿ, ಗೊತ್ತಿಲ್ಲ ನಮ್ಗನ್ನ. ಅಲ್ಲ, ಮೂಗಿನ್ಯಾಗ ಗುಳು ಗುಳು ಮಾಡಿದ್ರ ಅದು ಮತ್ತೆ ಗುಳು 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 ಅಂತ. ಏ, ಗುರುಗಳ ಮಂತ್ರ ಕೊಟ್ರ ಅಪಾಸಿ ಮಾಡ್ಬೇಡ ನಾವು. ಯವ್ವ ಏನಾರ ಅಂದ್ಲಕಿ. ಕೇಳಿದ್ರೆ ನಿನಗೊಂದು ಬೆಣ್ಣೆ ಕೊಡ್ತಿದ್ದಿಲ್ಲ ಯಪ್ಪ, ಒಂದು ಉಂಡೆ ಅಂದ್ರೆ. ಈಗ ಏನ್ ಸಲ ಮಾಡಂದಾರ? ಏ, ಎಮ್ಮಿ ಏನ್ ಎಲ್ಲಿತನ ಇರ್ತದ ಅಲ್ತನ ಮಾಡಂದಾರ ನಾವು. ಇದು ಬಲೆ ಬಂತಲ್ಲ, ಆಕಿನೂ ಪುರಾಣಕ್ಕೆ ಬಂದ ಬಿಟ್ಲು. ಇದು ಹೆಣ್ಮಗಳಿಂತಲ್ಲ ಮುತ್ಯಾರ ಎಮ್ಮಿ ನ್ಯಾಯ ಬಗ್ಗೆ ಹೇಳಿದ್ರಿ, ಕಂಬಳಿ ಒಂದೊಂದು. ತಂಗಿ, ಏನು ಮಾಡಬೇಡ ನೀನು, ಮನ್ನಗಂಡ ಥಂಡಿ ಬಿಟ್ಟದ ಡಿಸೆಂಬರ್ ತಿಂಗಳ. ನೀ ಏನ್ ಮಾಡುದಂದ್ರ ಚಂಚಾನ ಕಂಬಳಿ ಹೊತ್ಕೊಂಡು ಹೋಗಿರ್ತೀಯಲ್ಲ, ಸಾಯಂಕಾಲ 5 ಗಂಟೆಗೆ ಕಂಬಳಿನ ಕೇಲಾಗ ಎತ್ತಿ ನೆಲವಿ ಕೊಡಾಕಂದ.
ಅದಕ್ಕೂ ಹೊತ್ಕೊಳ್ಳಿ.
ಅದು ತಟ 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 ನೀರ್ ಬೀಳಾಕತ್ತಿತ್ತು. ಪುರಾಣ ಮುಗಿಸ್ಕೊಂಡು ಹೋದ್ರು, ಬೆಚ್ಚಗೆ ಮಕ್ಕೋಬೇಕಂತ. ಏ ತಂಗಿ ಅಂದ. ಏನಕ್ಕ, ಕಂಬಳಿ ನೀರಾಗೈತಿ, ಬುದ್ಧಿಗಿದ್ದಿ ಐತಿಲ್ಲ. ಯಾಕ ಹೊತ್ತು ಮುಳುಗುದ್ರ ಎದ್ದೀನಿ, ನಿನ್ಕರ್ ಮನಿ ಒಣಗಿಸ್ಕೊಂಡು ಹಚ್ಕೋ ಯಾಕ ಗೊತ್ತಿಲ್ಲ ಅಂದ್ರೆ. ಯಾರು ಹೇಳ್ಯಾರ? ಮುತ್ಯಾರ ಹೇಳ್ಯಾರ. ಮುತ್ಯಾರ ಕಡೆ ಬಂದು, ಮುತ್ಯ ಬೇಕಂದ್ರೆ ತುಪ್ಪ ಕೊಡ್ತೀನಿ, ಬೆಣ್ಣೆ ಕೊಡ್ತೀನಿ, ಹಿಂಗ್ಯಾಕ್ ಕಂಡು ಬಿದ್ದಿ ಅಯ್ಯಪ್ಪ ನಮಗಂದ್ರಕಿ. ನನಗೆ ತುಪ್ಪನೂ ಕೊಡಬೇಡ, ಬೆಣ್ಣೆನೂ ಕೊಡಬೇಡ, ಅವಕ್ಕೊಂದು ಇಟ್ಟು ಹಾಲು ಕೊಡು, ಅವಕ್ಕೂ ಒಂದು ಹೊಸ ಕಂಬಳಿ ತಂದು ಕೊಡು, ರಗಡ ತುಪ್ಪ ಮಾಡಿ ಬೆಳೆಸಿ ಅಂತ ಗುರುಗಳು ಬುದ್ಧಿ ಹೇಳಿದ್ರಂತ. ಹಂಗ ಪುರಾಣಕ್ಕೆ ಬರೋದ್ರಿಂದ ಜ್ಞಾನ ಪ್ರಾಪ್ತಿ ಆಗ್ತದ, ಬುದ್ಧಿ ಪ್ರಾಪ್ತಿ ಆಗ್ತದ. ಆ ಬುದ್ಧಿಯಿಂದ ಬದುಕನ್ನು ಹೆಂಗೆ ಗೆಲ್ಲಬೇಕು ಅನ್ನೋದು ಗೊತ್ತಾಗ್ತದೆ. ಅಂಥ ಮುಗ್ಧ ಸಂಗಮನಾಥ ಪುರಾಣಕ್ಕೆ ಹೋದಾಗ ಪುರಾಣಿಕರ ಅವತ್ತಿನ ಪುರಾಣದೊಳಗೆ ಎಂಥ ಸಂಗತಿ ಹೇಳಿದ್ರಂದ್ರೆ, ಶ್ರೀಶೈಲದ ಬಿಲ್ವವನದ.